ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಅಜಿತ್ ಅನ್ನಮಕ್ಕನವ್ರು ಬರ್ರಿ ಟಿ ಕುಡಿಯೋನ ಬೇಡಪ್ಪ ಬ್ಯಾಡಗಿ ನೀನು ದರ್ಶನ ದರ್ಶನ್ ಫ್ಯಾಮಿಲಿ ಬ್ಯಾಡಗಿ ಮೆಣಸಿನ್ಕಾಯಿಂಗ್ ಚೀರೆ ದರ್ಶನ ಮ್ಯಾಲ ಹೆಂಡತಿ ಬಗ್ಗೆ ನೀನ್ ಮಾತಾಡ್ತೀರಿ ನೀನು ಯಾವನ ಮಾತಾಡಕ್ಕೆ ವೈಯಕ್ತಿಕ ಸುದ್ದಿ ನೀನ್ ಏನ್ ಮಾತಾಡ್ಬೇಕು ಆರೋಪಿ ಸುದ್ದಿ ಮಾತಾಡಕ್ಕೆ ನೀನು ದರ್ಶನ ಹೆಂಡತಿ ಸುದ್ದಿ ನೀನೇನು ಮಾತಾಡ್ತೀರಿ ನಿನಗೆ ಏನ್ ಮ್ಯಾಂಡೇಟ್ ಇದೆ ಭೂಮಿ ತೂಕದ ಹೆಣ್ಣು ಸರ್ಟಿಫಿಕೇಟ್ ಕೊಟ್ಬಿಡೋದು ನೀವು ಕೊಡೋ ಅಂತ ಕೇಳಿದ್ವಿ ನಾವು ನೀನ್ ಯಾವನ ಭೂಮಿ ತೂಕದ ಹೆಣ್ಣು ಅಂತ ಕೇಳ ಹೇಳಕ್ಕೆ ಆ ಕೇಸ್ ಆಗ್ತೀಯ ನನ್ನ ಮೇಲೆ ಅಕೆ ಯಾವ ಸೆಕ್ಷನ್ ಮೇಲೆ ಹಾಕ್ತೀರಿ ಹೇಳು ಸೆಕ್ಷನ್ ಹಾಕೋ ಹೋಗ ದೊಡ್ಡ ದೊಡ್ಡ ಲಾಯರ್ ಕನ್ಸಲ್ಟ್ ಮಾಡಿ ಹಾಕೋ ಏನೇ ಇವನಿಗೆ ಏನೋ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ ಹೇಳಿ ಆರ್ಟಿಕಲ್ ನೈನ್ಟೀನ್ ಟೂ ಕೆಳಗೆ ಓಂಕ ರಿಸ್ಟ್ರಿಕ್ಷನ್ ಅದ್ ನಿಮಗೆ ಸಂವಿಧಾನದ ಹತ್ತೊಂಬತ್ತು ಕ್ಲಾಸ್ ಟೂ ಕೆಳಗೆ ಲಿಮಿಟೆಡ್ ಅದಾವೆ ನಿಮಗೆ ಪತ್ರಕರ್ತರಿಗೆ ಮೀಡಿಯಾಕ್ಕೆ ಏನಿದೆ ವಾಸ್ತವಾಂಶ ಅಷ್ಟು ಕೇಳಬೇಕು ಪೊಲೀಸರು ಮಾಹಿತಿ ಕೊಟ್ಟಿಲ್ಲ ಕೋರ್ಟ್ ಕೊಟ್ಟಿಲ್ಲ ಪೊಲೀಸರು ವಕೀಲರು ಯಾರು ಒಬ್ರು ಸ್ಟೇಟ್ಮೆಂಟ್ ಇದ್ರಾಗ ಹಕ್ಕಂದು ಬಾರಿಸು ಬಾರಿಸು ಬಾರಿಸೋ ಕೊಲೆಗಾರ ಅಂತ ಡಿಕ್ಲೇರ್ ಮಾಡಿದೆಯಲ್ಲ ಕೊಲೆಗಾರ ಅಂತ ಡಿಕ್ಲೇರ್ ಮಾಡಲಿ ಕೊಲೆ ತ್ರೀ ಟು ಕೆಳಗೆ ಅವನು ಡಿಕ್ಲೇರ್ ಆಗ್ಲಿಲ್ಲಪ್ಪ ಅಂದ್ರ ಆಯ್ತ ಅವಾಗ ನನಗೂ ನಿನಗೂ ಇದನ್ನು ರೆಕಾರ್ಡ್ ಇಟ್ಕ ತ್ರೀ ನಾಟ್ ಟೂದ್ ಕೆಳಗೆ ದರ್ಶನ್ಗೆ ಕನ್ವಿಕ್ಷನ್ ಆಗ್ಲಿಲ್ಲ ಅಂದ್ರೆ ಕೊಲೆ ಅಂದ್ರೆ ನಿನಗೆ ಗೊತ್ತಲ್ಲ ನೀನ್ ಬರೀ ಜರ್ನಾಲಿಸಂ ಕಲ್ತಾರ ಕಾನೂನು ಗೊತ್ತಲ್ಲ ವರ್ಷ ಸರ್ವಿಸ್ ಆದ ಕಿಲ್ರಿಗೂ ಇನ್ನೂ ಮಾಹಿತಿ ಇರೋದಲ್ಲ ನಾನು ವರ್ಷ ಸರ್ವಿಸ್ ಹೇಗಿದ್ದೀನಿ ನನಗೂ ಇನ್ನೂ ಕೆಲವೊಂದು ಕಾನೂನು ಗೊತ್ತಲ್ಲ ಇನ್ನೂ ಕಲಿಯದ ಇರ್ತದೆ ನಿನ್ನ ಮಿದುಳು ನಿನ್ನ ರಕ್ತ ನಿನ್ನ ಬ್ರೈನು ನಿನ್ನ ಲಿವರು ನಿನ್ನ ಕಿಡ್ನಿ ಎಲ್ಲ ಕಡೆಯೂ ಸಹಿತ ಬರೇ ಶೇಡಿನ ಜ್ವಾಲೆ ಬರೇ ಹಚ್ಚೋದು ಬರೇ ಬೆಂಕಿ ಹಚ್ಚೋ ಕೆಲಸ ನಿಂದು ಇದ್ರ ಮೇಲೆ ನನ್ನ ಮೇಲೆ ಕೇಸ ಹಕ್ಕ ಏನ್ರಿ ಅದು ಮನುಷ್ಯನಿಗೆ ಲಿಮಿಟ್ ಇರ್ಬೇಕು ಎಲ್ಲ ಚೆನ್ನ ಹಂಗ ಮಾಡ್ತವು ನಮ್ಮ ರಾಧಾ ಹಿರೇಗೌಡ್ರೊಡ್ಡ ದೊಡ್ಡ ಮನುಷ್ಯಳು ಅಂತ ಮಾಡಿದ್ದೆ ನಮ್ಮ ಅಕ್ಕ ರಾಧಾಕ ನೀ ದೊಡ್ಡ ಮನುಷ್ಯಳಲ್ಲ ಕೋರ್ಟ್ನೊಳಗ ಅದು ಮಲ್ಡ್ರ ಕೇಸ್ ಇದ್ದಾಗ ಸೆಲೆಬ್ರಿಟಿ ಇದ್ದು ಹೊತ್ತಿಗೆ ಅದ್ರ ಬಗ್ಗೆ ಮಾತಾಡ್ರಿ ಇಲ್ಲ ಅಂದ್ರೆ ಹೋಗ್ರಿ ಏನ್ ಈ ದೇಶ ನಿಮ್ಮ ಇದರಿಂದ ನಡೆಯದಲ್ಲ ಎಲ್ಲ ಹುಡ್ರು ಯೂಟ್ಯೂಬ್ ನೋಡ್ತಾರ ಈಗ ನಿಮ್ ಚಾನಲ್ ನೋಡ್ತಾ ಇಲ್ಲ ನೀವು ಮತ್ತೆ ಯೂಟ್ಯೂಬ್ ಬಂದಿರಿ ನೀವು ನಿಮ್ ಚಾನಲ್ ನಡೆಯದಲ್ಲ ಅಂತ ಹೇಳಿ ನೀವು ಯೂಟ್ಯೂಬಿಗೆ ಬಂದಿದ್ದೀರಿ ಅವನ ಟಿವಿ ಫೈದನೋ ಪವರ್ ಟಿವಿ ಅವರು ಚಲೋ ಅಂತ ಮಾಡಿದ್ದೆ ಅವ್ರ ದರ್ಶನ ಏನು ಅಲ್ರಿ ವಿಚಾರಣೆ ಆಗಿ ಕೋರ್ಟ್ನಾಗ ಕನ್ವಿನ್ ಕೋರ್ಟ್ನ ವಿಚಾರಣೆಯಾಗಿ ಜಜ್ಮೆಂಟ್ ಹೊರ ಹೊರಬರ ಮಟ್ಟ ತಡ್ಕೋಣಕ್ ಆಕತ್ತಾ ಇಲ್ಲ ನಿಮಗೆ ಏನು ಮೂರ್ ಮೂರು ತಿಂಗಳ ಹುಟ್ಟಿದಿರಿ ನೀವು ಪ್ರೀಮೆಚೂರ್ ಆಗಿ ಒಬ್ಬೊಬ್ಬ ಒಬ್ಬೊಬ್ಬ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಲಾಯರ್ಗಳು ಹೇಳಕ್ಕೆ ಇರಲಿ ಇದ್ರ ಬಗ್ಗೆ ನೀವ್ ಹೇಳ್ತಾ ಇದೀರಲ್ಲ ಅರ್ಧ ಮರ್ಧ ಕಾನೂನು ಪಂಡಿತ್ರ ನೀವು ಯಾವನದಿರಿ ನೀವು ಕಾನೂನು ಪಂಡಿತರು ಏನ್ ಬೇಕು ಅರ್ಧ ನೀವು ಏನು ಪತ್ರಕರ್ತರು ಅಂದ್ರೆ ಏನಂಗ ಇಲ್ಲಿ ಇದ್ರು ಮಾಡಿಬಿಡ್ತೀರಿ ಬರ್ರಿ ಹಂಗಾರೆ ನನ್ನವ ಅದವು ನನ್ನವೇನದು ಒಬ್ಬರಿ ಹಿಡೀರಿ ಹಾ ದರ್ಶನ್ಗ ಎರಡನೇ ಹೇಳ್ತೆ ಅವ್ರ ಸೆಟಪ್ಪ ಯಾಕೆ ಸ್ನೇಹಿತ ಇರಬಾರ್ದ ಗರ್ಲ್ ಫ್ರೆಂಡ್ ಇರಬಾರ್ದ ನಿಮಗೆ ಗರ್ಲ್ ಫ್ರೆಂಡ್ಗಳು ಇಲ್ವಾ ಅದಾರ ಬಾ ನನಗೆ ಗರ್ಲ್ ಫ್ರೆಂಡ್ಸ್ ಅದಾರ ಬಾ ಹಾಕ್ಬಾ ಹಾಕ್ಬಾ ನೋಡೋಣ ಕಿವ್ಯಾಗ ಎಷ್ಟು ಹಾಕ್ತೀರಿ ಆಚಿಕೆ ಮಾನ ಮರ್ಯಾದೆ ಏನಾರ ಆಯ್ತ ನಾಚಿಕೆ ಆಗಲ್ಲ